ಈ ಕೃಷ್ಣ ಎಲ್ಲಿ ಹೋದ? ಇವ ಎತ್ತ ಹೋತನವ ಈ ಹುಡುಗ? ಇಡೀ ಮನಿನ ಹುಡುಕಿಡ್ ಬಂದೆ. ಕೃಷ್ಣ, ಏ ಕೃಷ್ಣ, ಎತ್ತ ಹೋದನವ ಇವ? ಅಮ್ಮಾರು ಇವನ್ ಜವಾಬ್ದಾರಿ ನನಗೆ ವಯಸ್ಸು ಹೋಗ್ಯಾರ. ಎತ್ತ ಹೋತವ ಈ ಹುಡುಗ? ಈಕೆ ಅತ್ತಿ ನೋಡ್ಕೊಂತೀನಿ ಅಂದ್ಲು, ಎತ್ತ ಹೋದ್ಲೇ ನಿಕಿ? ಇವನರ ಉಡ. ಅಯ್ಯೋ ದೇವ್ರೇ, ಏನ್ ಮಾಡ್ಲಿ? ಕೃಷ್ಣ, ಏ ಕೃಷ್ಣ, ಬಾಯಿಲೆ ನೋಡಿಲ್ಲ, ನೀ ಬಂದಂದ್ರ ನಿನಗ ಸಿಂಗ ಚಿಕ್ಕಿ ಕೊಡ್ತೀನಿ, ಚುಮ್ಮರ್ ಉಂಡಿ ಕೊಡ್ತೀನಿ, ಬರ್ತಿಲ್ಲ? ಎಲ್ಲಿ ಹೋಗಿತ್ತನವ ಇವ, ಏನ್ ಮಾಡ್ಬೇಕ? ಪಾರಿ ಲೇ, ನೀ ಅಲ್ಲಿ ದಾರ ಬರೋ ಮುಂದಾಗ ನಮ್ಮ ಕೃಷ್ಣನ್ ಏನಾರ ನೋಡಿದೇನ? ಇಲ್ವಾ, ನಾ ಏನ್ ನೋಡಿಲ್ಲ. ಯಾಕೆ, ಏನಾತ? <laughs> ಇಲ್ಲೇ ಆಟ ಆಡಕತ್ತಿತ್ತವ ಹುಡುಗ, ಎಲ್ಲಿ ಹೋತು ಏನು? ನನಗರ ಸಮಾಧಾನ ಆಗವಲ್ದು. ಅವೇ ಹೋಗ್ಕನ, ಇಲ್ಲೇ ಎಲ್ಲಾರು ಇರ್ಬೇಕು, ಚಂತಕ ಹುಡುಕ. ಹುಡುಗನ ಜವಾಬ್ದಾರಿ ಅಮ್ಮಾರು ನನಗ ಕೊಟ್ಟೋಗ್ಯಾರ. ಯವ್ವ, ಏನ್ ಕಿನಾರ ಆದ್ರೆ ಏನ್ ಕತಿಲ್ಲ ಯವ್ವ? ಆ ತಾಯಿ ತಂದೆ ಇಲ್ಲಾರ್ದು ಕೂಸದು ಅಲ್ಲ, ಏನ್ ಕಿನಾರ ಆದ್ರ? ಪಾರಿ, ನಾ ಹಿಂಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ. ಅಲ್ಲಲ್ಲೇ ನೀನು ಎರಡು ಮಕ್ಳದಾವ ಅಂತದ್ರಾಗ ಆ ಹುಡುಗನ ಎದಕ್ಕೆ ಇಟ್ಕೊಂಡಿ ನೀನು? ಅಮ್ಮರಿಗೆ ನನಗೆ ಆಗಂಗಿಲ್ರಿ ಇವ್ನು ನೋಡ್ಕೊಳೋದು ಅಂತೇಳಿ ಕಡಾಖಂಡಿತವಾಗಿ ಹೇಳ್ಬೇಕಿತ್ತು ನೀನು. ಎಲ್ಲರೂ ನನಗ ಅಂತಿರಲ್ಲೇ, ಮನ್ಯಾಗ ನಮ್ಮ ಗೌಡ್ರು ಆ ಹುಡುಗನ ಇಟ್ಕೊಂಡಿದ್ದಕ್ಕೆ ಮಾತಾಡ್ಸವಲ್ರು. ಬರೀ ಸಿಟ್ ಸಿಟ್ ಮಾಡ್ತಾರ, ಜಗಳ ಇದ ಚಲೋ ಆಗೈತ್ ನೋಡು. ಏನ್ ಮಾಡ್ಲಿ, ನನಗ ಆ ಹುಡುಗನ್ ನೋಡೋಣ ಜೀವ ಹಳ್ಳ ಕಡ್ದಂಗ ಆಗತ್ತ. ತಂದೆ ತಾಯಿ ಇಲ್ಲಾರ್ದ ಕೂಸಲೇವ, ಎಲ್ಲಾರು ಹಂಗತಿ ಒಗದ್ರ ಪಾಪ ಆ ಕೂಸು ಎಲ್ಲಿ ಹೋಗ್ಬೇಕ್ಲೆ? ನೀನು ಆ ಹುಡುಗನ ಬಗ್ಗೆ ಯೋಚನೆ ಮಾಡ್ತಿಲ್ಲ, ಅದು ಸರಿ. ಆದ್ರ ನಿನ್ನ ಸಂಸಾರದೊಳಗ ಬಿರುಕು ಮೂಡಿಸ್ಕೊಂಡು ಆ ಹುಡುಗನ ಇಟ್ಕೊಳೋದು ಸರಿ ಅನಿಸ್ತತ ನಿನಗೆ? ನನ್ನ ನೀನು ಅರ್ಥ ಮಾಡ್ಕೊಂಡಿಲ್ಲನ? ಲೋಕದ ಕಣ್ಣಿಗೆ ನಮ್ಮ ಕೃಷ್ಣ ಗೌಡ್ರ ಮಗ ಗೊತ್ತಾ ನಿನಗ? ಆದ್ರ ಒಳಗಿನ ಹಕ್ಕಿಕತ್ತ ನಮಗ್ ಗೊತ್ತೈತಿ. ಆ ಹುಡುಗನ ಹಂಗತಿ ನಾವು ಒಗದ್ರ ಮಂದಿರ ಏನ್ ಅನ್ನಕಿಲ್ಲ, ಅದನ್ನ ಯೋಚನೆ ಮಾಡಿರೇನೋ ಒಬ್ರರ? ಅರೇನಿ, ಆ ಹುಡುಗನ ಇಟ್ಕೊಳೋದ್ರಾಗ ನಂದು ಒಂದು ಸ್ವಾರ್ಥ ಐತಿ. ನಮ್ಮ ಗೌಡ್ರಿಗೆ ನಾಳೆ ಯಾರು ಏನು ಅನ್ಬಾರ್ದಲ್ಲ, ಅದಕ್ಕೆ ನಾನು ಆ ಹುಡುಗನ ಇಟ್ಕೊಂಡಿನಿ. ಲೋಕದ ಕಣ್ಣಿಗೆ ಇವ ಗೌಡ್ರ ಮಗನ. ನಾಳೆ ಮಂದಿ ಏನಂತಾರ ನೋಡು, ಗೌಡ್ರು ಆ ಹುಡುಗನ ಒಗದು ಹೆಂಗ ಅಡ್ಡಾಡ್ತಾರ, ಈಕೆ ಪಾರಕರ್ಗರ ತಿಳುವಳಿಕೆ ಬೇಡನ, ಪಾಪ ತಾಯಿ ಸತ್ತ ಮಗ, ಈಕಿನಾರ ಜೋಪಾನ ಮಾಡಬಾರ್ದನ ಅಂತಂತಾರ್ಲೆ. ಇದು ನಮ್ಮ ಗೌಡ್ರಿಗೆ ಹೇಳಿದ್ರ ಅರ್ಥ ಮಾಡ್ಕೊಳವಲ್ರ. ಬರೀ ಮೂಗಿನ ತುದಿಕಿನ ವಿಚಾರ ಮಾಡ್ತಾರ. ಅವನು ಹಂಗ ವಿಚಾರ ಮಾಡ್ತಾಳ, ಅವನು ಹಂಗ ವಿಚಾರ ಮಾಡ್ತಾಳ, ನೀನು ಹಂಗ ವಿಚಾರ ಮಾಡಕತ್ತಿಯಲ್ಲ. ನಂದು ಪರಿಸ್ಥಿತಿ ಅರ್ಥ ಮಾಡ್ಕೊಡ್ರಿ ಒಂದಿಟ್ಟು. ಇದ್ರಾಗ ನನ್ನ ಸ್ವಾರ್ಥನೂ ಐತಿ ಹುಡುಗನ ಇಟ್ಕೊಳೋದ್ರಾಗ. ಮತ್ತ ಇನ್ನೊಂದು ಹೇಳ್ತೀನಿ, ನನ್ಗ ಆ ಹುಡುಗನ ನೋಡೋಣ ಏನೋ ಒಂಥರ ಕಳ್ ಕಿತ್ತು ಬಂದಂಗ ಆಗತ್ಲೆ. ತಂದೆ ತಾಯಿ ಇಲ್ಲಾರ್ದ ಮಗಲೆ ಅದ. ಅವರಪ್ಪ ಅವ್ರು ಇದ್ರಂದ್ರ ಅವನ್ನ ಚಂದ ನೋಡ್ಕೊಂತಿದ್ರಲ್ಲ. ಗುರುಬಸಮ್ಮ ನನಗೆ ಎಷ್ಟೆಲ್ಲ ಸಹಾಯ ಮಾಡ್ಯಾಳ, ಆಕಿ ಋಣ ತೀರ್ಸಾಕ ಇದೊಂದು ಕಾಲಾವಕಾಶ ಅಲ್ಲಿ. ಇದನ್ನ ಹೇಳಿದ್ರೆ ಯಾರು ಅರ್ಥ ಮಾಡ್ಕೊಳವಲ್ರ. ಸಾವಿರ ಮಂದಿ ಸಾವಿರ ಹೇಳವಲ್ರ ಕಲಿವ. ನಾನ್ ಮಾತ್ರ ಕೃಷ್ಣನ ಬಿಟ್ಕೊಡಂಗಿಲ್ಲ, ನನಗ ಕೃಷ್ಣ ಬೇಕು. ನೀನು ವಿಚಾರ ಮಾಡೋದು ಬರೋಬ್ಬರಿ ಐತಿ. ನಾಳೆ ಅವ್ನ್ಗೆ ಏನ್ ಕಿನ್ನಾರ ಆತಂದ್ರ ನೋಡು, ಮಲ್ತಾಯಿ ಮಗನ ಹಂಗ್ ಮಾಡಿದ್ಲು ಹಿಂಗ್ ಮಾಡಿದ್ಲು ಅಂತೇಳಿ ಜನ ಅಂತಾರ್ಲೆ. ಅದ ಜನನ ಗೊತ್ತ ನಿನಗೆ?
ಸೀತಕ್ಕ ನೋಡ್ಕೊಲಿಕ್ಕಂದ್ರೆ ಏನಾತ? ಅಲ್ಲಿ ಅವ್ರ ಅಮ್ಮ ಅಲ್ಲ ಹೆಣ್ಣಮ್ಮ, ಆಕಿ ನೋಡ್ಕೊಂತಿದ್ಲಿಲ್ಲ. ಅವ್ರು ಯಾರು ನೋಡ್ಕೊಂತ ಇಲ್ಲ ಅಂತೇಳಿ ಅಮ್ಮಾರು ನನ್ನ ಹತ್ರ ತಂದು ಬಿಟ್ಟಿರೋದು. ಒಂದು ಮಾನವೀಯತೆ ದೃಷ್ಟಿಯಿಂದರ ನೋಡ್ಬೇಕಲ್ಲೇ ಆ ಕೂಸಿನ. ತಂದೆ ತಾಯಿ ಮಾಡಿದ ತಪ್ಪಿಗೆ ಆ ಹುಡುಗನ ಬೀದಿಗೆ ಬಿಡ್ಲ ನಾನು? ಹೇಳು, ವಿಚಾರ ಮಾಡಿ ನೀನು. ನೋಡು, ಗೌಡ್ರು ಇವತ್ತ ಸಿಟ್ಟು ಮಾಡ್ಕೊಂಡಾರ, ಇನ್ನೊಂದು 10-15 ದಿನ ಹೋತಂತ ತಾವ ತಣ್ಣಗಾಕರ. ಅವ್ರ ಬಗ್ಗೆ ತಲೆ ಕೆಡಿಸ್ಕೊಂಡಂಗಿಲ್ಲ. ಅವ್ರ ಹಂಗ. ನನಗಂಕರು 10 ಮಕ್ಕಳನ್ನ ಸಾಕಕ್ಕೂ ಇಷ್ಟ ಐತಿ. ಏನು ಈಗ ತಿಳುವಳಿಕಿಲ್ಲಲೇ ಉಡಾತನ ಮಾಡ್ತಾನ ಅಂತ ಅಂತಾರ. ಈಗ ನಿನ್ನ ಮಗನ ಹೇಳು, ಎಷ್ಟು ಉಡಾಳದನ? ಹಾ, ಮತ್ತೆ ಮಕ್ಕಳಿಂದ ಉಡಾತನ ಮಾಡುದವ, ಅವು ಆಟ ಆಡುದ, ಆಡೋದ್ರೊಳಗೆ ಏನಾರ ಒಂದು ತಪ್ಪು ಮಾಡುದ, ಅದನ್ನ ತಪ್ಪನ್ನ ಎತ್ತಿ ಹೇಳಕ್ಕಾಗತ್ತಾನ ಹೇಳೇ ನೋಡುನು. ಅವಂಗೂ ತಿಳುವಳಿಕಿತ್ತಂದ್ರ ಹಂಗೆಲ್ಲ ಮಾಡಂಗಿಲ್ಲ. ಸ್ವಲ್ಪ ತಿಳುವಳಿಕೆ ಬರೋ ಮಟ್ಟ ಅಷ್ಟ ತ್ರಾಸ. ಈಗ ಎಲ್ಲದನ್ ನೋಡುಗ, ಏನ್ ಕಿನಾರ ಆದ್ರ ನಿನ್ನ ಮ್ಯಾಗ ಹರ್ಲಿ ಅಲ್ಲ, ಅದಕ್ಕೆ ನಾ ಹೇಳಕತ್ತೀನಿ ಅವ. ಏನೇ ಬರ್ಲಿಲ್ಲವ, ಯಾರು ಹೇಳಿದ್ರು ನಾ ಮಾತು ಕೇಳಂಗಿಲ್ಲ. ಸರಿ ಆಯ್ತು, ಇಲ್ಲೇ ನೀನಟ ಹುಡುಕ್ಲೆ ನಮ್ಮ ಕೃಷ್ಣನ ಎಲ್ಲದಾನ ಅಂತೇಳಿ. ತಡಿ, ಮ್ಯಾಗ ಮಾಡಿದಾಗ ಹೋಗಿ ನೋಡಿ ಬರ್ತೀನಿ. ಏ ಕಳ್ಳ, ಅಲ್ಲಿ ಕುಂತೀಯ? ಬಾ ಕೆಳಗಳದ ಬಾರಿ ನೋಡ್ ಬಾ, ಇಲ್ಲಿ ಎಲ್ಲಿ ಕುಂತ ನೋಡ್ ಬಾ. ಕೃಷ್ಣ ನಮ್ಮಪ್ಪ ಶಾಣೆ ಅಲ್ಲಪ್ಪ, ಕೆಳಗಿಳದ್ ಬಾ. ಹಂಗೆಲ್ಲ ಮ್ಯಾಗ ಹತ್ ಕುಂದ್ರಬಾರ್ದು. ಬಾ, ಅಮ್ಮನ ಮಾತು ಕೇಳ್ತಿಲ್ ನೀನು. ನಿನಗೆ ಸುಮಾರು ಉಂಡೆ ಬೇಕಾ ಬ್ಯಾಡ? ನೀ ನನ್ನ ಮಾತು ಕೇಳಿಕಂದ್ರ ನಾನು ನಿನ್ನ ಮಾತಾಡ್ಸಂಗೆ ಇಲ್ಲಿ ನೋಡು. ಏ ಕಳ್ಳ, ಅಲ್ಲೇ ಕುಂತಿದ್ದಿ ನೀನು? ಹಾ, ಅವನ ಅನ್ನಕ್ ಬರಂಗಿಲ್ಲನ? ಸುಮ್ಮನೆ ಕುಂದ್ರದನ? ಕೈಗೇನಾತ? ಕೈ ಏನೋ ಬಡ್ದಂಗ ಐತ್ ನೋಡಲ್ಲಿಗ. ಯಾಕ ಹೆಂಗ್ ಮಾಡ್ಕೊಂಡಿ, ಹೆಂಗ್ ಚುಟ್ಟಿ ಮಾಡ್ಕೊಂಡಿ ಹೇಳ? ಅಜ್ಜಿ ಅಜ್ಜಿ. ಈಕಿನ ಮತ್ತೆ ಅದಾಳಲ್ಲ ಕಾರ್ಬಾರಿ, ಏನಾರ ಮಾಡಿರ್ಬೇಕು. ಕರೆ ಅಂದ್ರಲೇವ, ನನಗ ಸಾಕಾಗಿ ಹೋಗ್ಬಿಟ್ಟತ್ ನೋಡು. ಇನ್ನೊಂದಿಷ್ಟು ದಿನ, ಇನ್ನೇನ ಒಂದು 10-15 ದಿನ ಆದ್ರ ನಾವು ಅತ್ತಾಗ ಊರ್ ಕಡೆ ಹೋದ್ವಿ ಅಂದ್ರೆ ಇವಂದು ಚಿಂತಿರಂಗಿಲ್ಲ, ಹೌದಿಲ್ಲ? ಈಕಿಗೆ ನಮ್ಮ ಅತ್ತಿಗೆ ಒಮ್ಮೆ ಬ್ಯಾಡತಿಲ್ಲ, ಹಿಂಗತಿ ಮಾಡಕ್ ನಿಂತು ಬಿಡ್ತಾಳ ನೋಡು. ಅದಕ್ಕಿಂತ ತಿಳುವಳಿಕೆ ಐತಿ ಅಲ್ಲಿ ನೋಡ್, ಕೈಗೆ ಏನ ಮಾಡ್ಯಾಳ. ಏ ನೀನ ಇಲ್ಲದಿಯಾ ನೀನು? ಆ ಇಡೀ ಮನಿನ ಹುಡುಕ್ಯಾಡ ಬಂದ್ ನಾನ. ಯತಿ, ನೀ ಮಾಡಿದ್ ನಿನಗ ಸರಿ ಅನಿಸ್ತತೇನ? ಆ ಹುಡುಗ ಏನ್ ಮಾಡಿತ್ತ ನೋಡಲ್ಲಿ, ಆ ಹುಡುಗನ ಕೈ ಹೆಂಗ ಗಾಯ ಆಗೈತಿ. ಅಯ್ಯೋ ಶಿವನ, ಏ ಯವ್ವ, ನಾ ಏನು ಮಾಡಿಲ್ಲವ ಯವ್ವ. ಪಾರವ, ನಂಬಿದ್ರೆ ನಂಬ, ಬಿಟ್ರು ಬಿಡು. ಮತ್ ನೀನು ಹಾ ಮನೆ ದೇವ್ರ ಮೇಲೆ ಆಣಿ, ನಾ ಏನು ಮಾಡಿಲ್ವ ಈ ಹುಡುಗಗ. ನಮ್ಮ ಕ್ವಾನೆ ಕರ್ಕೊಂಡು ಹೋಗಿ ನಾ ಒಂದ್ ಎರಡು ಅರ್ಬಿ ಮಾಡ್ಸಕತ್ತೀನಿ, ಕದ್ದಾಗ ಬಟ್ ಸಿಗಸ್ಕೊಂಡ್ಬಿಟ್ಟಾನ. ಆ ಬೇನ್ ನೋಡ್ ನಾನು, ಏ ನೀನ ಕೈ ಸಿಗಸ್ಕೊಂತಾರನ ಹಂಗ ಅಂತೇಳಿ ಅದಕ್ಕ ಓಡಿ ಬಂದು ಇಲ್ಲಿ ಕುಂತಾನ ನೋಡಿವ. ಯತಿ, ನಿನಗ ನೀಗಿದ್ರ ನೋಡ್ಕೊಂತೀನಿ ಅನ್ಬೇಕು, ಇಲ್ಲ ಅಂದ್ರ ಸುಮ್ಮನೆ ಇರ್ಬೇಕು. ಅವು ಮಕ್ಳು, ಅವಕ್ಕೇನ್ ಗೊತ್ತಾಗತ್ತೆ? ಜವಾಬ್ದಾರಿ ತಗೊಂಡಿರ್ತೀರ ಅಂದ್ರ ಆ ಚಂದ ನೋಡ್ಕೋಬೇಕು. ನನ್ ಮ್ಯಾಗ ಅಪಾರ್ಥ ಮಾಡ್ಕೋಬೇಡವ ಯವ್ವ, ನಾನೇನು ಅಂತ ಇದನ್ನ ಇಟ್ಕೊಂಡಿದ್ದಿಲ್ಲ. ಏನೋ ಸುಮ್ ಕುಂದಿರ್ತತಿ, ಆಟಿ ಸಾಮಾನು ಕೊಟ್ಟಿದ್ನಿ, ಸುಮ್ಮನೆ ಕುಂದಿರ್ಲಿಲ್ಲ ಹುಡುಗ, ಬರೇ ಕಿಡಿಗೇಡ್ತನ ಮಾಡ್ತತಿ. ಅದಕ್ಕೆ ಒಂದಿಟ್ಟು ಅರ್ಶನ ಅನ್ನಾರ ಹಚ್ಚ ಕೈಗೆ ನೋಡೋದು ಹೆಂಗೆ. ಎಲ್ಲ ಅದಗದಾತು. ಇನ್ನ ಒಂದಿಟ್ಟು ತಣ್ಣ ಮಕ್ಕೊಂತೀನವ ಯವ್ವ, ಸಾಕಾಗಿ ಹೋಗೈತೆ ನನಗೆ. ಮೊದ್ಲಿಗೆ ಇಷ್ಟು ಹೊಟ್ಟೆ ಸಿಕ್ಕಿದ್ದಿಲ್ಲವ, ಆ ಕೂಸು ಹುಟ್ಟಿಂದ ಹೊಳ ಮಳ ಹೊಳ ಮಳ ಮಳ ಹೊಟ್ಟೆ ಶಾಕತತಿ. ಅವ್ವ ಮನ್ಯಾಗ ಇದ್ದಂಗಿಲ್ಲ, ಜಯಶ್ರೀ ಒಳಗಿರ್ಬೇಕು ಅಡಿಗೆ ಮನ್ಯಾಗ. ತಡಿ, ಆಕೆಗೆ ಒಂದಿಟ್ಟು ಸಜ್ಕನಾರ ಮಾಡ್ಕೊಡ ಅಂತೀನಿ. ಜಯಶ್ರೀ, ನನಗೆ ಹೊಟ್ಟೆ ಭಾಳ ಹಸ್ತೈತಿವ, ಒಂದ್ ಸ್ವಲ್ಪ ಸಜ್ಕ ಮಾಡ್ಕೊಡ್ತೀಯಾ?
ಯವ್ವ ಅಕ್ಕ, ಇಟೋತನ ದಗದ ಮಾಡಿ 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 ಸಾಕಾಗೈತಿವ, ನನ್ನ ಕೈಲಿ ಆಗಂಗಿಲ್ಲ, ನೀ ಮಾಡ್ಕೊಂಡ್ ತಿನ್ನು. ಅಲ್ಲನ ಬರೇ ನಿನ್ ಸಡಗರನ ಮಾಡೋದಾಗೈತಿ ಬಂದಾಗಿಂದನು.
ಆತು ಬಿಡ, ನಾನು ಮಾಡ್ಕೋತೀನಿ. ಒಂದಿಟ ಕೂಸೆದ್ರೆ ಎತ್ಕೋತೀಯಾ?
ನೀಲವಕ್ಕ, ನೀ ನಮ್ಮನ್ನ ಏನ್ ಅನ್ಕೊಂಡಿ ಅಂತ ಗೊತ್ತಾಗವಲ್ದ. ನಾವೇನ ನಿನ್ ಚಾಕ್ರಿ ಮಾಡಿ ಹಾಳು ಮಾಡಿ ಏನ? ನೋಡುವ, ನೀ ಹಡ್ದಿ ನಿನ್ ಕೂಸು ಎತ್ಕೋ, ನಮ್ಮ ಕೈಲಿಂದ ಆಗಂಗಿಲ್ಲ. ನಾವ ಮನಿ ದಗದ ಮಾಡಿ ಯಪ್ಪ ದೇವ್ರ ಹಾಸಿಗೆ ಯಾವ ಸಿಕ್ಕಿತೆ ಯವ್ವ ಅಂತೇಳಿ ನಾವು ಒದ್ದಾಡ್ತಿರ್ತೀವಿ. ಏನವ ಯವ್ವ, ನೀ ಬಂದಿಂದಂಕ್ರು ನನಗಂಕ್ರು ದಗದ ಜಗ್ಗರೆ ಆಗ್ಬಿಟ್ಟಾವ್. ಮುಕ್ಳಿ ತುರುಸ್ಕೊಳಕ್ ಪುರ್ಸತ್ತಿಲ್ಲಂಗಾಗೈತಿ.
ಯಾಕ ಜಯಶ್ರೀ ಹಿಂಗತಿ ಮಾತಾಡಕತ್ತಿ? ನನ್ನ ಮ್ಯಾಗ ಯಾಕೆ ಸಿಟ್ಟು ನಿನಗ?
ನೀ ಬಂದಿಂದ ನಮ್ಮವ್ವ ನಮ್ಮನ್ನೊಟ್ಟ ಮಾತಾಡ್ಸವಳ್ಳು, ಬರೇ ನಿಂದ ಚಾಕ್ರಿ ಮಾಡ್ತಾಳ, ನಮ್ದೇನು ಅನುನು ಕೇಳವಳ್ಳು ತನ್ನನು ಕೇಳವಳ್ಳು. ನೀ ಬಂದಿಂದ ನಮ್ಮವ್ವ ನಮ್ಮನ್ನ ಚಿಮ್ಮಿ ಹೋಗದಾಳ.
ಅಯ್ಯೋ, ಯಾಕೆ ಹಂಗತಿ ಅಂತಿ? ಅಲ್ಲ, ನಾನು ಅವನ್ನ ನಿಮ್ಮನ್ನ ಬ್ಯಾರೆ ಮಾಡಕತ್ತೀನಿ ಅನ್ನೋ ಮಾತು ಮಾತಾಡಕತ್ತೀನಿ ನೀನು.
ಹೌದು, ನೀ ಬಂದ್ಮೇಲೆ ನಮ್ಮವ್ವ ಭಾಳ ಬದ್ಲಾಗ್ಯಾಳ. ಅದೇನು ಹೇಳ್ಕೊಡ್ತೀನಿ ಏನಕತ್ತಿನ ಅಲ್ಲನ. ನಮ್ಮವ್ವ ಮೊದ್ಲೇಕ ನಮ್ಮನ್ನ ಎಷ್ಟು ಚಂದ ನೋಡ್ಕೊಂತಿದ್ಲು, ನೀ ಬಂದಾಗಿಂದ ನಮ್ಮನ್ನ ಹೊಳ್ಳಿ ತಿರುಗಿನ ನೋಡವಳ.
ಜಯಶ್ರೀ, ಅವ್ರ ಮ್ಯಾಗ ತಪ್ಪು ತಿಳ್ಕೊಬೇಡ. ತಾಯಿ ಅದಾಕಿ ಮೂರು ಹೆಣ್ಮಕ್ಳಿಗೂ ಸರಿ ಸಮವಾಗಿ ಪ್ರೀತಿ ಮಾಡ್ತಾಳ. ನಿನಗೆ ಯಾಕತಿ ಹಂಗತಿ ಅನ್ಸಕತ್ತತಿ? ನಮ್ಮ ಮೂರು ಮಂದಿಗೂ ಅಟ್ಟ ಜೀವದಾಳ ಆಕಿ.
ಮೊದ್ಲಕ ಜೀವಿದ್ಲವ, ನೀ ಬಂದಿಂದ ಎಲ್ಲ ಹಾತು. ನಿನ್ ಕೂಡ ಮಾತಾಡೋದ ನಮ್ಗೆ ಸಿಂತ್ರಾಗೈತಿ. ಅದೇನ್ ಬೇಕೋ ಮಾಡ್ಕೊಂಡ್ ತಿನ್ ನೀನು.
ಜಯಶ್ರೀ, ನನ್ನ ಮಾತು ಕೇಳಿಲ್ಲ. ಏ ಜಯಶ್ರೀ, ನಿಂದ್ರೆ. ಅಯ್ಯ ಶಿವನ, ಈ ಹುಡುಗಿಯರ್ ಹಿಂಗ್ಯಾಕ ಮಾತಾಡಕತ್ತಾರ ನನಗ? ಅಲ್ಲ, ನಾ ಏನ್ ಅವನ್ ಬದ್ಲು ಮಾಡೇನಿ? ನಾ ಬಂದಿಂದ ಅವ್ ಹೆಂಗ್ ಬದ್ಲಾಗ್ಯಾಳ? ಇದೇನು ಒಂದು ಅರ್ಥನ ಆಗವಲ್ದಲ್ಲ ಇವ. ಯಾಕೆ ಹಿಂಗತಿ ಮಾತಾಡಕತ್ತಾರ ಏನ್ ಇವ್ರು? ಇನ್ನು ಮಳ್ಳದಾರ, ಅವು ಏನಾರ ಬೇದಿರ್ಬೇಕ, ಅದಕ್ಕೆ ಸಿಟ್ಟು ಮಾಡ್ಕೊಂಡಾರ. ಎಲ್ರಿಗೂ ಶರಣ್ರಿ, ಎಲ್ಲರೂ ಆರಾಮದ್ರಿ ಅನ್ನೋದು ನನ್ನ ಭಾವನೆ. ನಾನು ಆರಾಮಾಗಿದ್ದೇನ್ರಿ. ಈ ಕತಿದು ಒಂದ್ ಸ್ವಲ್ಪ ನಾನು ಏನೋ ಹೇಳ್ಬೇಕಿತ್ತು. ಕಮೆಂಟ್ನ್ಯಾಗ ಇಷ್ಟೊಂದು ಕೆಟ್ಟ ತಂಗಿಯರು ಇರ್ತಾರ ಅಂತೇಳಿ ಕೇಳಿದ್ರಿ. ಕೆಟ್ಟವ್ರಂತ ಯಾರು ಇರಂಗಿಲ್ರಿ, ಆದ್ರ ಮನಸ್ಸು ಅನ್ನೋದು ಐತಲ್ರಿ, ಬಹಳ ಚಂಚಲರಿ. ಅದು ಒಂಥರ ಮಂಗ್ಯ ಇದ್ದಂಗ್ರಿ ಮನಸ್ಸು. ಒಂದ್ ಕಡೆ ನಿಂತಲ್ಲಿ ನಿಂದ್ರಂಗಿಲ್ಲ, ಕುಂತಲ್ ಕುಂದ್ರಂಗಿಲ್ಲ ಮಂಗ್ಯ ಹಂಗ ನಮ್ಮ ಮನಸ್ಸುನು. ಈಗ ನಮ್ಮ ತಂಗಿಗೆ ನೋಡ್ರಿ, ಅದೇನಾಗಿತ್ತಂದ್ರ, ನಾ ಬಂದಿಂದ ನಮ್ಮವ್ವ ನಾ ಹೊಟ್ಟೆಲಿದ್ದೀನಿ, ನನಗ ಮಗು ಹುಡ್ತು. ಒಂದಿಟ್ಟು ನಮ್ಮವ್ವ ನನ್ನ ಭಾಳ ಮಾತಾಡ್ಸಕತ್ಲು, ನನ್ನ ಬಗ್ಗೆನ ಭಾಳ ಕಾಳಜಿ ತಗೊಳಕತ್ಲು. ಹಿಂಗಾಗಿ ನಮ್ಮ ತಂಗಿಯರಿಗೆ ಆ ಭಾವನೆ ಬಂತ. ಈ ಭಾವನೆ ಮುಂದೆ ಹೋದಂಗ ಹೋದಂಗ ಅದು ಆಳವಾಗಿ ಇಳಿತೈತ್ರಿ, ಇಳಿದು ಅದು ದ್ವೇಷಕ್ಕ ಮೂಲ ಆಗತ್ರಿ. ಹಿಂಗಾಗಿ ರೀ ಕೆಟ್ಟವ್ರಾಗದು. ದೊಡ್ಡ ಮನಸ್ಸಿತ್ತಂದ್ರ ಎಲ್ಲ ದೊಡ್ಡದಾಗೆ ಕಾಣತ್ರಿ. ಎಲ್ಲಾನು ಸಣ್ಣ ಪುಟ್ಟದ್ರಾಗ ತಪ್ಪು ಕಂಡು ಹಿಡಿಯಕತ್ರ ಎಲ್ಲ ತಪ್ಪಾಗೆ ಕಾಣುತ್ತ. ಹಿಂಗಾಗಿ ವೈಮನಸ್ಸುಗಳು ಚಾಲೂ ಆಕಾವ್ರಿ ಮನ್ಯಾಗ. ನಾ ಹೇಳೋದು ಸರಿನಾ ತಪ್ಪ ಅನ್ನೋದನ್ನ ಕಮೆಂಟ್ ಬಾಕ್ಸ್ನಾಗ ಬರೆದು ಕಳಿಸ್ರಿ. ನನ್ನ ಮಗಳು ಎದ್ಲಂದ್ರ ನನಗೆ ತಿನ್ನಕ್ ಮಾಡ್ಕೊಳಕ್ಕೂ ಆಗಂಗಿಲ್ರಿ, ಒಂದಿಟ್ಟು ಸಜ್ಕ ಮಾಡ್ಕೊಂಡ್ಬಿಡ್ತೇನೆ ರೀ. ಬರ್ಲೇರಿ. ಪ್ಲೀಸ್, ಯಾರು ಹೊಸಾಗಿ ನಮ್ಮ ವಿಡಿಯೋ ನೋಡಕತ್ರಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ.